ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ನಿಕಾಪರಮೇಶ್ವರಿ ದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಹತ್ತೊಂಬತ್ತನೇ ಅಧ್ಯಾಯವು. ಪೃಥು ಚಕ್ರವರ್ತಿಯು ನಾರದ ಮಹರ್ಷಿಗಳನ್ನು ಭಕ್ತಿಯಿಂದ ಪ್ರಾರ್ಥಿಸಿದನು. ಹೇ ಮುನಿವರ್ಯರೇ, ನೀವು ತಿಳಿಸಿದ ತುಳಸಿ ಮಹಿಮೆಯನ್ನು ಕೇಳಿ ಮಹದಾನಂದವಾಯಿತು. ಕಾರ್ತಿಕ ಮಾಸ ವ್ರತಾಚರಣೆಯನ್ನು ಅದರ ಫಲವನ್ನು ತಿಳಿಸಿದ್ದೀರಿ. ಈಗ ತಾವು ನನ್ನ ಮೇಲೆ ಕೃಪೆಯಿಟ್ಟು ಯಾರು ಯಾರು ಹಿಂದೆ ಈ ವ್ರತವನ್ನು ಆಚರಿಸಿ ಹೇಗೆ ಫಲವನ್ನು ಪಡೆದರು ಎಂಬುದನ್ನು ತಿಳಿಸಿರಿ ಎಂದನು. ಆಗ ಧರ್ಮದತ್ತನ ಕತೆ. ಬಹಳ ಹಿಂದೆ ಸಹ್ಯಾದ್ರಿ ಪರ್ವತದಲ್ಲಿ ಕರವೀರ ಎಂಬ ನಗರವಿತ್ತು. ಅಲ್ಲಿ ಧರ್ಮದತ್ತನೆಂಬ ಆಸ್ತಿಕನಾದ ಶ್ರೀಹರಿಯ ಭಕ್ತನೊಬ್ಬನಿದ್ದನು. ಅದನು ಆತನು ಬ್ರಾಹ್ಮಣನಾಗಿದ್ದನು. ಆತನು ನಿತ್ಯವೂ ತಪ್ಪದೆ ಅತಿಥಿ ಸೇವೆಯನ್ನು ಮಾಡುತ್ತಿದ್ದನು. ಒಮ್ಮೆ ಕಾರ್ತಿಕ ಮಾಸವು ಬಂದಾಗ ಆ ಬ್ರಾಹ್ಮಣನು ಏಕಾದಶಿಯ ರಾತ್ರಿ ಜಾಗರಣೆ ಮಾಡಿ ಮರುದಿನ ಸೂರ್ಯೋದಯಕ್ಕೂ ಮುನ್ನ ಒಂದು ವಿಷ್ಣುವಿನ ದೇವಾಲಯಕ್ಕೆ ಹೊರಟನು. ಆಗ ಆತನಿಗೆದುರಾಗಿ ಭೀಕರ ರೂಪವಾದ ರಾಕ್ಷಸಿಯೊಬ್ಬಳು ಕಂಡಂತೆ ಪ್ರಜ್ವಲಿಸುವ ಕಣ್ಣುಗಳು, ಭೀಕರವಾದ ಘೋರ ಘೋರದ ಕೋರೆದಂಡೆ, ನಾಲಿಗೆ, ಮಾಂಸರಹಿತವಾದ ಶರೀರ ಇವುಗಳಿಂದ ಭೀಕರವಾಗಿ ಕಾಣಿಸುತ್ತಿದ್ದ ರಾಕ್ಷಸಿಯು ಗರ್ಜಿಸಿದಳು. ಈ ರಾಕ್ಷಸಿಯನ್ನು ನೋಡಿದ ಆ ಬ್ರಾಹ್ಮಣನು ಹೆದರಿದನು. ಧೈರ್ಯ ತಂದುಕೊಂಡು ತನ್ನೊಡನಿದ್ದ ತುಳಸಿ ಮಿಶ್ರಿತವಾದ ನೀರನ್ನು ಹರಿಸ್ಮರಣೆ ಮಾಡುತ್ತಾ ಆ ರಾಕ್ಷಸಿಯ ಮೇಲೆ ಚೆಲ್ಲಿದನು. ಆ ನೀರು ತಾಕಿದೊಡನೆ ಆ ರಾಕ್ಷಸಿಯು ಭಯಂಕರ ರೂಪವು ನಾಶವಾಯಿತು. ಅನೇಕ ಪಾಪರಾಶಿಯು ನಾಶವಾಯಿತು. ಕಲಹ ಎಂಬ ಹೆಸರಿನ ಆ ರಾಕ್ಷಸಿಯು ಬ್ರಾಹ್ಮಣನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದಳು. ತನ್ನ ಪೂರ್ವಜನ್ಮದ ಪಾಪ ವೃತ್ತಾಂತವನ್ನು ಆತನಲ್ಲಿ ನಿವೇದಿಸಿಕೊಂಡಳು. ಹೇ ಬ್ರಾಹ್ಮಣೋತ್ತಮ, ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ಬ್ರಾಹ್ಮಣ ಪತ್ನಿಯಾಗಿ ಜನಿಸಿದೆ. ಕಠೋರವಾದ ನಡವಳಿಕೆಯಿಂದ ನನ್ನನ್ನು ಎಲ್ಲರೂ ಕಲಹ ಎಂದೇ ಕರೆಯುತ್ತಿದ್ದರು. ನಾನು ಎಂದಿಗೂ ಪತಿಯ ಆಜ್ಞೆಯನ್ನು ಪಾಲಿಸಲು ಒಪ್ಪದಿರಲು ಸದಾ ಆತನೊಡನೆ ಜಗಳವಾಡುತ್ತಿದ್ದೆ. ನಾನು ನನ್ನ ಪತಿಗೆ ಸರಿಯಾಗಿ ಭೋಜನವನ್ನು ಮಾಡಿಸುತ್ತಿರಲಿಲ್ಲ. ಕೆಲವು ಕಾಲದ ನಂತರ ಬೇಸತ್ತ ನನ್ನ ಪತಿಯು ಇನ್ನೊಂದು ಮದುವೆ ಮಾಡಿಕೊಳ್ಳಲು ನಿರ್ಧರಿಸಿದರು. ಈ ವಿಷಯವು ನನಗೆ ತಿಳಿದಾಗ ನಾನು ವಿಷವನ್ನು ಕುಡಿದು ಆತ್ಮಹತ್ಯೆ ಮಾಡಿಕೊಂಡೆ. ಯಮನ ದೂತರು ನನ್ನನ್ನು ಯಮನ ಬಳಿಗೆ ಕರೆದೊಯ್ದರು.
ಯಮಧರ್ಮರಾಜನು ಚಿತ್ರಗುಪ್ತನ ಕಡೆಗೆ ನೋಡಿ, ಇವಳ ಕರ್ಮದ ಲೆಕ್ಕಾಚಾರವನ್ನು ನೋಡು ಎಂದನು. ಶುಭಾಶುಭ ಕರ್ಮಗಳ ಪಟ್ಟಿ ಸಿದ್ಧವಾಯಿತು. ಚಿತ್ರಗುಪ್ತನು, ಸ್ವಾಮಿ, ಇವಳು ತಾನು ಬದುಕಿದ ಒಂದೇ ಒಂದು ಸತ್ಕಾರ್ಯವನ್ನು ಮಾಡಲಿಲ್ಲ. ತಾನು ಒಳ್ಳೆಯ ಭೋಜನ ಮಾಡಿ ಪತಿಗೆ ಹಳಸಿದ ಅನ್ನವನ್ನುಣಿಸಿದಳು. ಇದರ ಫಲವಾಗಿ ಆಕೆಯು ಮೇಕೆಯ ಜನ್ಮ ಬರಬೇಕು. ನಿತ್ಯವೂ ಪತಿಯೊಡನೆ ಜಗಳವಾಡುತ್ತಿದ್ದ ಕಾರಣ ಹಂದಿಯ ಜನ್ಮ ಬರಬೇಕು. ಮಾಡಿದ ಅಡಿಗೆಯನ್ನು ತಾನೊಬ್ಬಳೇ ತಿಂದಿದ್ದರಿಂದ ಬೆಕ್ಕಿನ ಜನ್ಮ ಬರಬೇಕು. ಆತ್ಮಹತ್ಯೆ ಮಾಡಿಕೊಂಡಿದ್ದರಿಂದ ಪ್ರೇತ ಶರೀರ ಬರಬೇಕು. ಈ ಪ್ರೇತ ರೂಪದಲ್ಲಿ ಕೆಲವು ಕಾಲ ನೀರಿನಲ್ಲಿದ್ದು ಕಳೆದು ನಂತರ ನೂರು ಜನ್ಮ ತಾಳಬೇಕು ಎಂದು ಹೇಳಿದನು. ಹೀಗೆ ಕಲಹ ರಾಕ್ಷಸಿಯು ಧರ್ಮದತ್ತನಿಗೆ ತನ್ನ ವೃತ್ತಾಂತವನ್ನು ಸಾಂಗವಾಗಿ ವಿವರಿಸಿದಳು. ನಾನು ಹಲವು ವರ್ಷಗಳಿಂದ ಅನ್ನ ನೀರಿಲ್ಲದೆ ಬಳಲುತ್ತಿದ್ದೆ. ನಂತರ ಒಮ್ಮೆ ಕೃಷ್ಣ ಸಂಗಮ ಸ್ನಾನಕ್ಕೆ ಹೋದಾಗ ಅಲ್ಲಿ ಶಿವಗಣಗಳು ನನ್ನನ್ನು ಹೊಡೆದಟ್ಟಿಸಿದವು. ಅಲ್ಲಿಂದ ಇಲ್ಲಿಗೆ ಬಂದೆ. ಈ ದಿನ ಪರಮ ಪವಿತ್ರವಾದ ತುಳಸಿ ಜಲದಿಂದ ನೀನು ನನ್ನನ್ನು ತಾಕಿದೊಡನೆ ನನಗೆ ಪೂರ್ವಜನ್ಮದ ಸ್ಮರಣೆ ಬಂದಿತು. ಯಶಸ್ವಿಯಾದ ನಿನ್ನಂತಹ ಬ್ರಾಹ್ಮಣೋತ್ತಮನ ದರ್ಶನಭಾಗ್ಯ ಒದಗಿತು. ಹೇ ವಿಪ್ರೋತ್ತಮ, ನನ್ನನ್ನು ನೀನು ಕೃಪೆ ಮಾಡಿ ಪರಮ ಯಾತನಾಮಯವಾದ ಈ ಪ್ರೇತ ಶರೀರದಿಂದ ಬಿಡುಗಡೆ ಪರಿಹಾರ ಸೂಚಿಸು. ಮುಂದೆ ನಾನು ತಾಳಬೇಕಾದ ಮೂರು ಜನ್ಮಗಳನ್ನು ತಪ್ಪಿಸಿ ಮುಕ್ತಿಯ ದಾರಿಯನ್ನು ತೋರು ಎಂದು ಪ್ರೇತರೂಪಿಯಾದ ಕಲಹೆಯು ಧರ್ಮದತ್ತನನ್ನು ಅಂಗಲಾಚಿ ಬೇಡಿದಳು. ರಾಕ್ಷಸಿಯ ವೃತ್ತಾಂತವನ್ನಾಲಿಸಿದ ಬ್ರಾಹ್ಮಣನು ಅವಳ ಮೇಲಿನ ಕರುಣೆಯಿಂದ ದೀರ್ಘವಾಗಿ ಯೋಚನೆ ಮಾಡಿ ಧರ್ಮಾಧರ್ಮಗಳ ಸೂಕ್ಷ್ಮವನ್ನರಿತು ದುಃಖದಿಂದ ಭಾರವಾದ ಹೃದಯವುಳ್ಳವನಾದನು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಹತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ಕಥೆಗಳನ್ನು ಕೇಳಲು ಶೇರ್, ಲೈಕ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.